78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಾಲೂಕಿನ ಜನತೆಗೆ ತಿಳಿಸಲಿಕ್ಕೆ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ, ಧ್ವಜಾರೋಹಣವನ್ನು ಮಾಡಿರ್ತಕ್ಕಂಥ ತಾಲೂಕಿನ ತಹಶೀಲ್ದಾರ್ ಅವರೇ, ವೇದಿಕೆಯಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿರ್ತಕ್ಕಂಥ ನಾವೂರಿನ ಆರೋಗ್ಯ ಕ್ಲಿನಿಕ್ನ ಡಾಕ್ಟರ್ ಪ್ರದೀಪ್ರು ನನ್ನ ಆತ್ಮೀಯರೇ, ವೇದಿಕೆಯಲ್ಲಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದ ಬಂಧುಗಳೇ, ಡಾಕ್ಟರ್ ಪ್ರದೀಪ್ರು ಬಹಳ ಸವಿಸ್ತಾರವಾಗಿ ಈ ದೇಶಕ್ಕೆ ಸ್ವತಂತ್ರ ಬಂದ ರೀತಿಯ ಬಗ್ಗೆ ಸವಿರವಾಗಿರ್ತಕ್ಕಂಥ ವಿವರವನ್ನು ನಮ್ಮ ಎದುರಿಟ್ಟರು. ನಾನು ಒಂದು ವಾಕ್ಯದಲ್ಲಿ ಅವರ ಪೂರ್ತಿ ಅವರು ಕೊಟ್ಟಿರ್ತಕ್ಕಂಥ ಆ ಭಾಷಣದಲ್ಲಿ ಇದ್ದಂಥ ಮಾಹಿತಿಯನ್ನು ಒಂದು ವಾಕ್ಯದಲ್ಲಿ ನನಗೆ ಹೇಳಬೇಕು ಅಂತ ಅನಿಸಿದೆ. ಈ ದೇಶಕ್ಕೆ ಕೇವಲ ಶಾಂತಿಯಿಂದ, ಈ ದೇಶದಲ್ಲಿ ಕೇವಲ ಚರಕವನ್ನು ತಿರುಗಿಸಿ ಈ ದೇಶಕ್ಕೆ ಸ್ವತಂತ್ರ ಬಂದದ್ದಲ್ಲ. ಈ ದೇಶದ ಕ್ರಾಂತಿಕಾರಿಗಳಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಲಾಲಾ ಲಜಪತ್ ರಾಯ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಮದನ್ಲಾಲ್ ರಿಂಗ ಇರ್ಬೋದು, ಈ ರೀತಿಯ ಕ್ರಾಂತಿಕಾರಿಗಳ ಸಾಹಸದ ಮೂಲಕ ಈ ದೇಶಕ್ಕೆ ಸ್ವತಂತ್ರ ಬಂತು ಎನ್ನುವಂಥದ್ದನ್ನು ನಾವು 78 ವರ್ಷಗಳ ಹಿಂದೆ ಈ ದೇಶಕ್ಕೋಸ್ಕರ ಬಲಿದಾನ ಮಾಡಿರ್ತಕ್ಕಂಥ ಕ್ರಾಂತಿಕಾರಿಗಳನ್ನು ನೆನಪಿಸಿಕೊಳ್ಳತಕ್ಕಂಥ ಸಂದರ್ಭ ಇದು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಸ್ವತಂತ್ರದ ಬಗ್ಗೆ, ಸ್ವತಂತ್ರದ ಹಿಂದಿನ ಹೋರಾಟದ ಬಗ್ಗೆ ನಾವೆಲ್ಲರೂ ಅರಿತುಕೊಂಡಿದ್ದೇವೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಸ್ವತಂತ್ರದ ಹಿಂದಿನ ದಿನ ಈ ದೇಶ ವಿಭಜನೆ ಆಯಿತು. ಏನು ಅಖಂಡವಾಗಿರ್ತಕ್ಕಂಥ ಭಾರತ ತ್ರಿಖಂಡವಾಗಿ ಹಂಚು ಹೋದಂಥ ದಿನ ಆಗಸ್ಟ್ 14. ನಾವು ಆ ದಿನದ ನೆನಪನ್ನು ಸಹ ಈ ಸಂದರ್ಭದಲ್ಲಿ ಮಾಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಪ್ರಸ್ತುತ ದಿನಗಳಲ್ಲಿ ಇದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇನೆ. ಅವತ್ತು ಅಖಂಡವಾಗಿರ್ತಕ್ಕಂಥ ಭಾರತ ತ್ರಿಖಂಡ ಆಗದೇ ಇರ್ತಿದ್ರೆ ಇವತ್ತಿನ ದಿನ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿಯಲ್ಲಿದೆ ಅದು ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಅವತ್ತು ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಶೋಚನೀಯವಾಗಿರ್ತಕ್ಕಂಥ ಸ್ಥಿತಿಯನ್ನು ನಾವಿವತ್ತು ಕಣ್ಣಾರೆ ಕಾಣ್ತಾ ಇದ್ದೇವೆ. ಅವತ್ತು ಮಾಡಿರ್ತಕ್ಕಂಥ ಅಖಂಡತೆಯನ್ನು ವಿಗಂಡನೆ ಮಾಡಿದ್ದ ಕಾರಣಕ್ಕೋಸ್ಕರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿಯನ್ನು ಇವತ್ತು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಲ್ಲಿ ಹಿಂದೂ ಸಮಾಜಕ್ಕೆ ಇರ್ತಕ್ಕಂಥ ಒಂದೇ ಒಂದು ದೇಶ ಅದು ಭಾರತ. ಅದನ್ನು ಹಿಂದೂ ದೇಶ ಎನ್ನುವಂಥದ್ದನ್ನು ಜಾತ್ಯತೀತ ನೆಲೆಯಲ್ಲಿ ನಾವಿವತ್ತು ಜಾತ್ಯತೀತ ರಾಷ್ಟ್ರ ಆಗಿದ್ದೇವೆ. ಪ್ರಾಯಶಃ ಅವತ್ತು ಹಿಂದೂಗಳಿಗೆ ಭಾರತ, ಮುಸಲ್ಮಾನರಿಗೆ ಪಾಕಿಸ್ತಾನ ಎನ್ನುವಂಥ ದೃಷ್ಟಿಯಲ್ಲಿ ವಿಭಜನೆ ಮಾಡಿದ್ರು. ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಎನ್ನುವಂಥ ಹೆಸರಿನಲ್ಲಿ ವಿಭಜನೆ ಮಾಡಿ ಲಕ್ಷಾಂತರ ಹಿಂದೂಗಳ ಮಾರಣ ಹೋಮ ಆಯಿತಲ್ಲ, ಆ ನೆನಪನ್ನು ನಾವು ಇವತ್ತಿನ ದಿನ ಮಾಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಣ್ಣೆದುರಿಗೆ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ ಯಾವ ಸ್ಥಿತಿಯಲ್ಲಿ ಬಂದು ನಿಂತಿದೆ ಎನ್ನುವಂಥದ್ದನ್ನು ನಾವು ನಮ್ಮ ಕಣ್ಣಾರೆ ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ತಾಯಿಯಂದಿರ ಅತ್ಯಾಚಾರ ನಡೀತಾ ಇದೆ, ಕೊಲೆ ಸುಲಿಗೆ, ಈ ರೀತಿ ವಿಭಕ್ಷಕ ರೀತಿಯಲ್ಲಿ ಹಿಂದೂಗಳನ್ನು ಚಿತ್ರಹಿಂಸೆ ಮಾಡಿ ಕೊಲ್ತಕ್ಕಂಥ ಸ್ಥಿತಿ ಬಾಂಗ್ಲಾದೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಸ್ವಚ್ಛಂದವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ತಾ ಇದ್ದೇವೆ ಇವತ್ತು ಅಂತ ಹೇಳಿದ್ರೆ, ಬಾಂಗ್ಲಾದ ಹಿಂದೂಗಳ ಕಣ್ಣೀರಿಗೆ ನಾವಿವತ್ತು ಹೊಣೆಯನ್ನು ಹೊರಬೇಕಾದಂಥ ಪರಿಸ್ಥಿತಿ ಇದೆ. ನಮ್ಮ ದೇಶದ ಅವತ್ತು ಮಾಡಿರ್ತಕ್ಕಂಥ ನಿರ್ಣಯ ಇವತ್ತು ಆ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಆಘಾತವನ್ನು ನಾವಿವತ್ತು ನೆನಪು ಮಾಡಿಕೊಳ್ಳಬೇಕು. ಮತ್ತೆ ನಮ್ಮ ಕಣ್ಣೆದುರಿಗೆ ಒಂದು ಸವಾಲು ಇವತ್ತು ನಮ್ಮ ಕಣ್ಣೆದುರಿಗೆ ಇದೆ. ಬಹುಸಂಖ್ಯಾತ ಹಿಂದೂಗಳು ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರಾದ್ರೆ ಅವರ ಸ್ಥಿತಿ ಯಾವ ಸ್ಥಿತಿಯಲ್ಲಿ ಇದೆಯೋ ಅದೇ ಸ್ಥಿತಿ ಈ ದೇಶದಲ್ಲಿ ಹಿಂದೂ ಸಮಾಜ ಅಲ್ಪಸಂಖ್ಯಾತರಾದ್ರೆ ಅದೇ ಸ್ಥಿತಿಯನ್ನು ಮುಂದಿನ ವರ್ಷಗಳಲ್ಲಿ ನಾವು ನೋಡಬೇಕಾದಂಥ ಈ ಸ್ವತಂತ್ರ ಭಾರತದಲ್ಲಿ ನೋಡಬೇಕಾದಂಥ ಸ್ಥಿತಿ ನಿರ್ಮಾಣ ಆದೀತು ಎನ್ನುವಂಥದ್ದನ್ನು ಸಹ ನಾವು ಈ ಸ್ವತಂತ್ರ ದಿನಾಚರಣೆಯ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಮೆಲುಕು ಹಾಕೊಳ್ಳಬೇಕಾದಂಥ ಅನಿವಾರ್ಯತೆಯೂ ಇದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದೇಶ ಇವತ್ತು ಜಗತ್ತಿನ ಶಕ್ತಿಶಾಲಿ ದೇಶ. ಒಂದು ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ, ಹಿಂದುಳಿದ ದೇಶ, ಬಡ ದೇಶ, ಸ್ವತಂತ್ರ ಬಂದದ ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ವಿ. ನಂತರದ ಒಂದಷ್ಟು ವರ್ಷಗಳ ನಂತರ ಈ ದೇಶ ಮುಂದುವರಿತಿರ್ತಕ್ಕಂಥ ದೇಶ.
ಅಭಿವೃದ್ಧಿ ಹೊಂದತಕ್ಕಂಥ ದೇಶ ಎನ್ನುವಂಥದ್ದನ್ನು ನಾವು ಕೇಳಿಕೊಂಡು ಬಂದ್ವಿ. ಆದರೆ ಇವತ್ತು ನಮಗೆ ಖುಷಿ ಇದೆ, ಸನ್ಮಾನ್ಯ ನರೇಂದ್ರ ಮೋದಿಯವರ ಆಡಳಿತದ ಅವಧಿಯಲ್ಲಿ ಇವತ್ತು ದೇಶ ಶಕ್ತಿಶಾಲಿ ದೇಶ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ಎನ್ನುವಂತಹ ಸ್ಥಿತಿಯಲ್ಲಿ ಇವತ್ತು ನಿರ್ಮಾಣ ಆಗಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಕಾರಣ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಡಳಿತ. ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಈ ದೇಶದಲ್ಲಿ ಕೊಟ್ಟಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತ, ಸನ್ಮಾನ್ಯ ವಾಜಪೇಯಿ ಅವರ ಆಡಳಿತ, ಮೊರಾರ್ಜಿ ದೇಸಾಯಿ ಅವರ ಆಡಳಿತ. ಪ್ರಾಯಶಃ ಈ ದೇಶವನ್ನು ಒಂದು ಕುಟುಂಬ ರಾಜಕಾರಣದಿಂದ ಆಳ್ವಿಕೆ ಮಾಡತಕ್ಕಂಥ ಶೋಚನೀಯ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಆಯಿತು. ಆ ಕುಟುಂಬ ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ಹುಟ್ಟು ಹಾಕಿ ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರು ಆ ಕುಟುಂಬ ಎನ್ನುವಂಥ ರೀತಿಯಲ್ಲಿ ಈ ದೇಶದಲ್ಲಿ ಬರ್ತಂತಹ ಸಂದರ್ಭದಲ್ಲಿ ಈ ಕುಟುಂಬ ರಾಜಕಾರಣದಿಂದ ದೂರ ಇದ್ದು ಸಾಮಾನ್ಯ ಗುಜರಾತಿನ ಒಂದು ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ಹಿಂದುಳಿದ ವರ್ಗದ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಆಡಳಿತವನ್ನು ಕೊಡಬಹುದು ಎನ್ನುವಂಥದ್ದನ್ನು ಈ ದೇಶಕ್ಕೆ ತಂದುಕೊಟ್ಟಿದ್ರೆ ಅದು ನರೇಂದ್ರ ಮೋದಿಯವರ ಆಡಳಿತದ ಅವಧಿಯಲ್ಲಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ನಾನು ಬಹಳ ಸಂತೋಷವನ್ನು ಪಡ್ತೇನೆ. ಇವತ್ತು ಜಗತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಎದುರಾದಾಗ ದೊಡ್ಡಣ್ಣ ಅಮೆರಿಕವನ್ನು ಕೇಳೋದಿಲ್ಲ. ನಮಗೆ ಹೆಮ್ಮೆ ಆಗಬೇಕು, ಭಾರತೀಯರಾಗಿ ನಮಗೆ ಹೆಮ್ಮೆ ಆಗಬೇಕು. ರಷ್ಯಾ ಉಕ್ರೇನ್ ಜಗಳ ಆದಾಗ, ಯುದ್ಧ ಆದಾಗ ರಷ್ಯಾದ ಪ್ರಧಾನಿ ಉಕ್ರೇನ್ನ ಪ್ರಧಾನಿ ಹೇಳ್ತಾರೆ, ನರೇಂದ್ರ ಮೋದಿ ಅವರೇ ನೀವು ಬನ್ನಿ ಸಂಧಾನ ಮಾಡಿ ಯುದ್ಧವನ್ನು ನಿಲ್ಲಿಸಿ. ಹಮಾಸ್ ಇಸ್ರೇಲ್ನ ಸಂಘರ್ಷ ಆದಾಗ ಆ ದೇಶದ ಹೇಳ್ತದೆ ಭಾರತ ಮಧ್ಯ ಪ್ರವೇಶ ಮಾಡಬೇಕು. ಜಗತ್ತಿನ ಯಾವುದೇ ದೇಶದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಆಂತರಿಕ ತೊಂದರೆಗಳಾದಾಗಲೂ ಇವತ್ತು ಜಗತ್ತಿನ ದೊಡ್ಡಣ್ಣ ಅಮೆರಿಕವನ್ನು ಕರೆಯುವುದಿಲ್ಲ, ನಮ್ಮ ನಿಮ್ಮ ಹೆಮ್ಮೆಯ ಭಾರತದ ಪ್ರಧಾನಿಯನ್ನು ಕರೆಯತಕ್ಕಂಥ ಸ್ಥಿತಿಯಲ್ಲಿ ಈ ದೇಶ ನಿರ್ಮಾಣ ಆಗಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಪ್ರಾಯಶಃ ಇಂಥ ಭಾರತದ ಪ್ರಜೆಗಳಾಗಿ, ಭಾರತೀಯರಾಗಿ ನಾವು ಹೆಮ್ಮೆ ಪಡಬೇಕು. ಸ್ವಾಮಿ ವಿವೇಕಾನಂದರ ಕನಸೇನಿದೆ, ಅಬ್ದುಲ್ ಕಲಾಮರ ಕನಸೇನಿದೆ, ವಿಶ್ವವಂದ್ಯ ಭಾರತ ನಿರ್ಮಾಣ ಆಗಬೇಕು, ಜಗತ್ತಿನಲ್ಲಿ ಭಾರತ ತಲೆ ಎತ್ತಿ ಮತ್ತೊಮ್ಮೆ ಜಗದ್ವಂದ್ಯ ಭಾರತ ಆಗಬೇಕೆನ್ನುವಂಥ ವಿವೇಕಾನಂದರ ಕನಸು, ಅಬ್ದುಲ್ ಕಲಾಂರ ಕನಸನ್ನು ನನಸಾಗಿಸ್ತಕ್ಕಂಥ ಸ್ವತಂತ್ರ ದಿನಾಚರಣೆ ಇದಾಗಬೇಕು, ಇದಾಗಬೇಕು. ಪ್ರಾಯಶಃ ಇವತ್ತು 78ನೇ ಸ್ವತಂತ್ರ ದಿನಾಚರಣೆ. ನಾನು 6ನೇ ಬಾರಿಗೆ ಇವತ್ತು ಸ್ವತಂತ್ರೋತ್ಸವದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದೇನೆ. ಕಳೆದ 5 ವರ್ಷದಲ್ಲಿ Belthangady ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 3,500 ಕೋಟಿ ಅನುದಾನವನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಪ್ರಾಯಶಃ ಇವತ್ತು ಬೆಳ್ತಂಗಡಿಯ ಜನ ನಾವು ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಟ್ಯಾಕ್ಸ್ ಕಟ್ತೇವೆ. ಇವತ್ತು ರಾಜ್ಯ ಸರ್ಕಾರ ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸಿನ ಪಾಲು ನಮ್ಮ ತಾಲೂಕಿಗೆ ಕೊಡದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತದಲ್ಲಿರ್ತಕ್ಕಂಥದ್ದು. ಸ್ವಾಮಿ, ನಾವು ಈ ದೇಶದ ಈ ರಾಜ್ಯದ ಒಂದು ವಿಧಾನಸಭಾ ಕ್ಷೇತ್ರ Belthangady, ಇದು ನಿಮ್ಮ ರಾಜ್ಯದಲ್ಲೇ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಸ್ವತಂತ್ರವಾಗಿರ್ತಕ್ಕಂಥ ಈ ಬೆಳ್ತಂಗಡಿಯಲ್ಲಿರ್ಬೋದು, ಈ ರಾಜ್ಯದಲ್ಲಿ ಈ ದೇಶದಲ್ಲಿ ನಾವು ಒಂದು ಅವಿಭಾಜ್ಯ ಅಂಗ ಈ ರಾಜ್ಯದ್ದು. ಇವತ್ತು 1 ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಹಳ್ಳಿಯಲ್ಲಿ ಬಂದಿರತಕ್ಕಂಥರ ಬಂಧುಗಳು ಇವತ್ತು ಕೇಳ್ತಾರೆ, ನಮ್ಮ ರಸ್ತೆಗೆ ಅನುದಾನ ಕೊಡಿ, ನಮ್ಮ ಶಾಲೆ ಸೋರ್ತಾ ಇದೆ ಒಂದು ಅನುದಾನ ಕೊಡಿ, ನಮ್ಮ ಅಂಗನವಾಡಿ ಸೋರ್ತಾ ಇದೆ ಒಂದು ಅನುದಾನ ಕೊಡಿ ಅಂತ ಹೇಳಿದ್ರೆ ಇವತ್ತು 1 ರೂಪಾಯಿ ಅನುದಾನ ಕೊಡದಂತ ಶೂನ್ಯ ಸಾಧನೆಯ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ, ಈ ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಇವತ್ತು ಈ ಎಲ್ಲದರ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಈ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ. ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಶೂನ್ಯ ಸಾಧನೆ ಈ ಸರ್ಕಾರ ಅಭಿವೃದ್ಧಿಯ ಕಡೆಗೆ ಗಮನ ಕೊಡಬೇಕು. ಈ ರಾಜ್ಯ, ಈ ದೇಶ ಜಗದ್ವಂದ್ಯ ದೇಶ ಆಗಬೇಕಾದ್ರೆ ಹಳ್ಳಿ ಹಳ್ಳಿಯ ಗ್ರಾಮೋತ್ಥಾನ ಆಗಬೇಕೆನ್ನುವಂತ ಕನಸು ಕಂಡವರು ಮಹಾತ್ಮ ಗಾಂಧೀಜಿ ಅವರು. ಇವತ್ತು Belthangady ತಾಲೂಕಿನ ಯಾವುದೇ ಗ್ರಾಮಕ್ಕೆ ನೀವು ಅನುದಾನ ಕೊಡದಿದ್ರೆ ಮಹಾತ್ಮ ಗಾಂಧೀಜಿಯವರ ಆಶಯಕ್ಕೆ ದ್ರೋಹ ಮಾಡಿದ ಪಾರ್ಟಿ ಕಾಂಗ್ರೆಸ್ ಆಗ್ತದೆ, ಸರ್ಕಾರ ಕಾಂಗ್ರೆಸ್ ಆಗ್ತದೆ. ಯಾಕಂತ ಹೇಳಿದ್ರೆ ಗ್ರಾಮೋತ್ಥಾನದ ಕನಸು ಕಂಡವರು ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರ ಗ್ರಾಮೋತ್ಥಾನದ ಕಲ್ಪನೆಗೆ ಸಹಕಾರವನ್ನು ಕೊಡಿ. ಈ ಸ್ವತಂತ್ರದ ದಿನಾಚರಣೆಯ ಈ ಸಂದರ್ಭದಲ್ಲಿ ಭವ್ಯ ರಾಷ್ಟ್ರ ನಿರ್ಮಾಣಕ್ಕೆ ನಾವೆಲ್ಲರೂ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡೋಣ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಈ ವರ್ಷಕ್ಕೆ ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿ 50 ವರ್ಷ ಆಯಿತು. ನಾವು ಸ್ವತಂತ್ರ ಭಾರತದ ಸ್ವತಂತ್ರೋತ್ಸವದ ನೆನಪನ್ನು ಮಾಡಬೇಕಾದ್ರೆ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಸಹ ನೆನಪು ಮಾಡಬೇಕಾಗ್ತದೆ. ಅವತ್ತು ಪತ್ರಿಕಾ ಸ್ವಾತಂತ್ರ್ಯ ಹರಣ ಆಯಿತು. ಈ ದೇಶದಲ್ಲಿ ಅನೇಕ ನಾಯಕರ ಬಂಧನಗಳಾಯಿತು. ವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದೆ ಈ ದೇಶದಲ್ಲಿ ಆ ತುರ್ತು ಪರಿಸ್ಥಿತಿ ಇವತ್ತು 50 ವರ್ಷ ಆಗಿ ಅನುಭವಿಸ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಖಂಡನೆಯನ್ನು ಮಾಡಿ, ಮತ್ತೊಮ್ಮೆ ನಾವೆಲ್ಲ ಮುಂದಿನ ಪೀಳಿಗೆ ಈ ದೇಶವನ್ನು ಜಗದ್ವಂದ್ಯ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಭಾರತೀಯರು ಎನ್ನುವಂತಹ ಕಲ್ಪನೆಯಲ್ಲಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡೋಣ ಎನ್ನುವಂಥ ಮಾತನ್ನು ಹೇಳ್ತಾ ಎರಡು ಕೈ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕೀ. ಸಾಕಾಗ್ಲಿಲ್ಲ, ಎರಡು ಕೈ ಎತ್ತಿ ಹೇಳಬೇಕು. ಮಕ್ಕಳು ಎಲ್ಲರೂ, ಅಧಿಕಾರಿಗಳು ಎಲ್ಲರೂ ಸೇರಿ ಎರಡು ಕೈ ಎತ್ತಿ ಹೇಳಿ ಭಾರತ್ ಮಾತಾ ಕೀ. ಇನ್ನೊಮ್ಮೆ ಹೇಳ್ತೇನೆ, ಯಾರು ಕೈ ಮಾಧ್ಯಮದವರು ಒಂದು ಸ್ವಲ್ಪ ನಿಮ್ಮ ದೃಶ್ಯ ಮಾಧ್ಯಮ ತಿರುಗಿಸಿ. ಯಾಕಂತ ಹೇಳಿದ್ರೆ ಭಾರತ್ ಮಾತೆಗೆ ಕೈ ಎತ್ತಲಿಕ್ಕೆ ನೀವು ನಾಚಿಕೆ ಆಗೋದಿದ್ರೆ ಇದು ದುರ್ದೈವ. ಎರಡು ಕೈ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.